ಜಟಾಧರಂ ಪಾಂಡುರಂಗಂ ಶೂಲಹಸ್ತಂ ಕೃಪಾನಿಧಿಂ ಸರ್ವ ರೋಗಹರಂ ದೇವಂ ದತ್ತಾತ್ರೇಯಮಹಂ ಭಜೆ. ಯತ್ರ ಯತ್ರ ರಘುನಾಥ ಕೀರ್ತನಂ ತತ್ರ ತತ್ರ ಕೃತಮಸ್ತಕಾಂಜಲಿಂ ಬಾಷ್ಪವಾರಿ ಪರಿಪೂರ್ಣಲೋಚನಂ ಮಾರುತಿಂ ನಮತ ರಾಕ್ಷಸಾಂತಕಂ. ಜೈ ಹನುಮಾನ್, ಜೈ ಹನುಮಾನ್, ಜೈ ಹನುಮಾನ್. ಪ್ರೀತಿದ ಭಗವದ್ಭಕ್ತರೇ, ಎಡ್ಡೆ ಒಂಜಿ ಕಾರ್ಯ ಒಡ್ಡುದು ನಂಚಿನ ಪೊರ್ತು ಉಂದು. ದಾಯೆಂದಿಗೆಂಡ ಒಂಜಿ ಎಡ್ಡೆ ಚಿಂತನೆ ಮನ್ಪುನುಂದಾಂಡ ಅಲ್ಪ ಎಡ್ಡೆ ಪುದಿಪೆರೆ ಸಾಧ್ಯತೆ ಉಂಡು. ಐಕೆ ಸತ್ ಚಿಂತನೆ ಎಂದು ಪುದರುಂಡು. ಎಡ್ಡೆ ಚಿಂತನೆಗಳು ನಮ್ಮಡ ಪುಟ್ಟುಡ್ದು ಬತ್ತಂದಾಂಡ ಎಡ್ಡೆ ಪುದಂಚಿನಂಗೆ ನಡಪೆರೆಗೆ ಸಾಧ್ಯತೆ ಆಪುಂಡು. ಇನಿ ಹಾಲ್ಗೆ ಪುದರುಂಡು ನಿತ್ಯಾನಂದ ಇನ್ಪಿನವು. ನಿತ್ಯಾನಂದ ಇನ್ಪಿನವು ಒಂಜಿ ವ್ಯಕ್ತಿಯತ್ತು, ಆ ಒಂಜಿ ಶಕ್ತಿ, ಆ ಒಂಜಿ ಸ್ಥಿತಿ. ಆನಂದದ ಅನುಭೂತಿ ನಂಗೆ ಆವಡು ಒಂದಾಂಡ ಆಧ್ಯಾತ್ಮಿಕವಾದ ನಮ್ಮನ್ನು ನಮ್ಮ ತೊಡಗಾವಡು. ಆಧ್ಯಾತ್ಮಿಕ ತೊಡಗಾವಡು ಒಂದಾಂಡ ನಮ್ಮನೇ ಆಯ್ನಂಚಿನ ಕೆಲವು ನಿಯಮಗಳು ಉಂಟು. ಭಗವಂತನ ಅನುಸಂಧಾನಗೂ ಸಾಧಿನಂಕು ಒವು ಸಜ್ಜನರೇ ಸಾವಾಸ ಒಂಜಿ ನೆನೊಂಜಾತ್ ನಮ್ಮನ್ನಮ್ಮ ದೀವಣ್ಣಂಚಿನ ರೀತಿ ಐಕ್ ಅವು ಧ್ಯಾನ ಆದಪ್ಪು, ಭಜನೆ ಆದಪ್ಪು, ಯಜ್ಞ ಆದಪ್ಪು, ಯಾಗಾದಿಗಳಾದಪ್ಪು, ಭಗವಂತನ ಅನುಸಂಧಾನಕ್ಕೆ ಓವಿತ್ತಿಂದಾಂಡಲ ಕಲಿಗಾಲುಡು ಮುಖ್ಯವಾದ ನಂಗೆ ಭಜನೆ ಎನ್ಪಿನವು. ಭಜನೆದ ಮೂಲಕವಾದ ಭಗವಂತನ ಅನುಸಂಧಾನ ಸಾಧ್ಯ. ಅವು ಭಾರಿ ಸುಲಭ ಅಲ್ಲವಂತೆ ಭಜನೆ ಒಂದು ಸುಲಭ. ಐಕೆ ಸರಳ ವಿಧಾನಗಳುಂಡು. ಓಳ್ಳ ಏಪಲ್ಲ ಭಜನೆ ಮಂತು ನೋಡಿ ಅಂತ ಕೆಲವು ಸರ್ತಿ ಉಂಡು. ಅವಳು ಭಜನೆ ಮನ್ಪೊಳ್ಯ, ಆ ಪೊರ್ತುಗು ಭಜನೆ ಮನ್ಪೊಳ್ಯ, ಈ ಪೊರ್ತುಗು ಭಜನೆ ಮನ್ಪೊಳ್ಯ, ಐಕೆ ದಾಲ ನಿಷೇಧಗಳು ದಾಲ ಇಜ್ಜಿ. ವಾ ಪೊರ್ತುಗಳ ಆ ಭಜನೆಯನ್ನು ಮಂತು ನೋಡಿ. ಅಡಿಗೆ ಮನ್ಪುಣಗಲ ರಾಮ ರಾಮ ಅಂತ ಪನೋಳಿ, ಕೃಷ್ಣ ಕೃಷ್ಣ ಅಂತ ಪನೋಳಿ. ಒಂಜಾತ ಬಾಲೆನ ತರ್ಕೊಂಡೈತೆ ಪದಟ್ಟು ಕೊಂಡೆದತ್ತ ಬಾಲೆನ ತರ್ಕೊಂಡಗಲ ಒಂಜಾತ ರಾಮ ಕೃಷ್ಣ ಅಂತ ಪಂಡನೋಳಿ. ನಂಗೆ ಬೇತೆ ಬೇತೆ ಕಾರ್ಯ ಮಲ್ಪುನಗ ತಾಂಬೂಲವನ್ನು ಮೆದ್ದುವ ಐನ್ ತಿನ್ಪುಣ ಬರ್ತುಲ್ಲ ಒಂಜಾತೆ ಪೊರ್ತುಲ್ಲ ರಾಮ ಅಂದು ದಾಯಿ ಮನಸ್ಸಿನ ಪಣಿರೆಗೆ ಬಲ್ಲಿ. ಐಕ್ ರಾಮನಾಮ ಭಾರಿ ವಿಶೇಷವಾಯಿನ. ರಾಮನ ಬುಡ್ದು ಈ ಜಗತ್ತೇ ಇಜ್ಜಿ, ಜಗತ್ತು ಪೂರ್ತಿ ರಾಮಮಯ ರಾಮಮಯ. ನಿಕ್ಲು ಮಾತ ಬೇತೆ ಬೇತೆ ಪುದರ್ಡುಲ್ಲ, ತೆನ್ನಲ ಪುದರ್ವೆ ಉಂಡು. ಅಂಡ ಬೇತೆ ಪುದರ್ಡು ನಮ್ಮ ಮಾತ ಉಳ್ಳ ನಮ್ಮ ಅಂಡ ಮಾತೆರೆ ಪುದರ್ಡ್ಲ ರಾಮಿ ಉಪ್ಪೆ. ರಾಮನ ಬುಡ್ದು ವಾ ಪುದರ್ಲ ಇಜ್ಜಿ. ಒರಂಜಿ ಲೆಕ್ಕಾಚಾರ ಮನ್ಪುಲೆ ನಿಕ್ಲು, ನಿಕ್ಲಾತೆ ನಿಕ್ಲು ಲೆಕ್ಕಾಚಾರ ಮನ್ಪುಲೆ. ಒರಿಯೊರಿನ ಪುದರ್ಡು ಏತ್ ಅಕ್ಷರ ಉಂಡು ಒಂದರ ತೂವೊಡು. ಒರಿಯೊರಿನ ಪುದರ್ಡು ಏತ್ ಅಕ್ಷರ ಉಂಡು ಒಂದು. ಕೆಲವರು ನೆಟ್ಟು ರಡ್ಡು ಅಕ್ಷರ ಉಪ್ಪು. ಇಂಗ್ಲೀಷ್ ಲೆಕ್ಕ ಅನ್ಪೇರೆ ಬೋಡ್ಚಿ, ಇಂಗ್ಲೀಷ್ ಅನ್ನಂತೆ ತಟಪಟಾವು. ನಮ್ಮ ಭಾರತೀಯ ಪರಂಪರೆದ ಒಂಜಾತ ಭಾಷೆ ನಮ್ಮ ತೂಪ ಅಂದಾಂಡ ಅಕ್ಲಕ್ಲ ಪುದರ್ ಲೆಕ್ಕಾಚಾರ ಮನ್ಪೊಡು, ಏತ್ ಅಕ್ಷರ ಉಂಡು ಅಂತ, ಏತ್ ಅಕ್ಷರ ಉಂಡು ಅಂತ ಲೆಕ್ಕಾಚಾರ ಮನ್ಪೊಡು. ಇನಿ ಪುದರ್ ಹೆಚ್ಚಿಗೆ ಉಪ್ಪ ಐದು ಅಕ್ಷರ ಉಪ್ಪ ಆಜಕ್ಕೆ ಏತ್ ಅಕ್ಷರలు ಉಪ್ಪಾಡು. ನಿಖಲ್ನ ಪುದರ್ಡು ಏತ್ ಅಕ್ಷರ ಉಂಡು ತೂದು ಇತ್ತೆ ಕೃಷ್ಣ ಅಂದ್ಪಂಡ ರಡ್ಡು ಅಕ್ಷರ ಅಂಡ, ರಡ್ಡು ಅಕ್ಷರ ಅಂಡ. ನನ್ನ ಬೇತೆ ಬೇತೆ ಉಪ್ಪು ನನ್ನ ಪುದರ್ ಐಕ್ ಐಕ್ ಲೆಕ್ಕಾಚಾರ ಉಂಟು. ಅಕ್ಲಕ್ಲನ ಪುದರ್ಡು ಏತ್ ಅಕ್ಷರ ಉಂಡು ಅಂತೂದು ಐಕ್ ನಾಲ್ ಹಿಡ್ದು ಗುಣಿಪೋಡು. ರಡ್ಡು ಅಕ್ಷರ ಇತ್ತನಕ್ಲ ನಾಲ್ಕೆರಳು ಎಂಟು ಆಂಡ್, ಎಂಟುಗು ಐನೇನು ಸೇರ್ಪಾಡು, 8 5 13 ಆಂಡ್, 13 ರಡ್ಡು ಹಿಡ್ದು ಗುಣಿಪೋಡು 26 ಆಂಡ್, 26ಕ್ಕೆ ಎನ್ಮೊಡ್ದು ಭಾಗಿಸಾವಡು, ಡಿವೈಡೆಡ್ ಬೈ 8 ಅಂದ್ ಮನ್ಪೇರು. ಅಪಗ ಏತು ಒರಿಂಡು ತೂಕ ನಮ್ಮ ಮಾತೆರ್ನಲ ಪುದರ್ಡು ರಡ್ಡು ಒರಿಪುಂಡು. ನೀವು ಲೆಕ್ಕಾಚಾರ ಉಂಟ್ಲೆ ಭಾಗಿಸದಾನಗ ರಡ್ಡು ಒರಿಪುಂಡು. ಒರಿಜಿನ್ ಅಂಡ ಪನುಡು ನಮ್ಮ ಲೆಕ್ಕಾಚಾರ ತತ್ತನು ಅಂದ ಅರ್ಥ. ಅಂತೂ ಲೆಕ್ಕ ಮನ್ಪುನಾಗ ಇಂಟು ಸರಿ ಪೋಡು, ಇಂಟು 4 ಅಂಡ 4 ಆವಡು, ಬೊಕ ಪ್ಲಸ್ 5 ಆವಡು, ಇಂಟು 2 ಆವಡು, ಬೊಕ ಡಿವೈಡೆಡ್ ಬೈ 8. ಅಪ್ಪ ಕಡೇಕ್ ಒರಿಪುಣೆ ಏತೆ ರಡ್ಡು ಒರಿಂಡು ಮಾತೆರ್ಲ. ಆ ಶೇಷ ಉಂಡತ ಅವು ರಾಮಿ. ರಾಮನು ಬಿಡ್ದು ಏರ್ನ ಪುದರ್ಲ ಇಜ್ಜಿ ಪೊಡಂಡ ತೂಲೆ ನಿಕ್ ಲೆಕ್ಕ ಒಂದು ತೂಲೆ. ಅಂಡಕ್ಕೇನು ಈ 4 ಒಲ್ತು ಬತ್ತಂಡು, ರಡ್ಡು ಒಲ್ತು ಬತ್ತಂಡು, 5 ಒಲ್ತು ಬತ್ತಂಡು, ನಿನಕೇನು ವರ ನಿಕ್ಲು. ಅಂಡ ಆ 4 ಇನ್ಪಿನವು ಧರ್ಮ, ಅರ್ಥ, ಕಾಮ, ಮೋಕ್ಷ. ನೆನಕೇಂದು ಪರ್ನಿಕ್ಲು ಕುಡರ ನೆನಪಿಗೆ ಬಂಡೊಂದುಲ್ಲೆ. 4 ಚತುರ್ವಿಧ ಪುರುಷಾರ್ಥಗಳು ಒಂದು ಐಕ್ ಪುದರುಂಡು. ಆ 4 ಐನೆಡ್ದು ಬುಕ್ಕ ಐನೆನ್ಗೆ ತೊಂಡ ನಮ್ಮ ಐನಂದು ಬಂಡ ಪ್ರಪಂಚದ ಮಾತಾ ಗುಣಕ್ಕುಳು. ಅವೆಂಚುಂಡು ಆಕಾಶಪ್ಪು, ಭೂಮಿಪ್ಪು, ನೀರುಪ್ಪು, ಅಗ್ಗಿಪ್ಪು, ವಾಯುಪ್ಪು, ಒಂದೇನು ಮಾತು ಐನ್ ಹಿಡಿದು ಸೇರಿದ ನಾವು ಪ್ರಪಂಚ ಅಂದ್ ಪುದರು.
ಐನೇನು ಸೇರ್ಪಾವಡೈ ಸೇರ್ಪದಾದ ರಡ್ಡಿಡ್ದು ಗುಣಿಪೊಡು. ರಡ್ಡು ಪಂಡ ಬ್ರಹ್ಮ ಬೊಕ ಮಾಯೆ ಅಂತ ಅರ್ಥ. ಬ್ರಹ್ಮ ಬೊಕ ಮಾಯೆನ ಬಿಡ್ದು ಜಗತ್ತೇ ಇಜ್ಜಿ. ನಮ್ಮ ಮಾತ ವೈಟ್ ಮುರ್ಕುದುಲ್ಲ, ಮಾಯೆಡು ಮುರ್ಕುದುಲ್ಲ. ನಮ್ಮ ಉಳೈದ ಕಣ್ಣು ಅರಳಂದೆ ಮಾಯೆಯನ್ನು ಮೀರಿಯರ ನಂಗೆ ಸಾಧ್ಯತೆ ಆಪುಜಿ. ಮಾಯೆಯನ್ನು ಮೀರಬೇಕು. ಅವಾಗ ಸೃಷ್ಟಿ ಏರಂತೇರುಡು ಬ್ರಹ್ಮದ ಸೃಷ್ಟಿ ಆತಂದ್ರೆ ಮಾಯೆಡು ಮುರ್ಕಾದೆ ಏಡ್ದು ಇಂಚಿ ಬರೆಯರು ನಂಗೆ ಸಾಧಿಗಳು ಉಂಡು. ಐಕ್ ಭಜನೆ ಎಂದು ಪುದಾಡು. ನಮ್ಮ ಕೆಲವು ಸರ್ತಿ ಹೆಚ್ಚಿಗೆ ಸೂಕ್ಷ್ಮತೆ ಒಂದು ಒಂದು ತೂನಾಗ ನಮ್ಮ ಐತ ಉಳಾಯ್ದ ಉಳಾಯ್ದ ವಿಷಯಗಳು ನಂಗೆ ಪಿದೇ ಬರ್ತದೆ. ದಾದವು ಆಯ್ತಾ ಚಿಂತನೆ ಅನ್ಕೊಂಡ್ನಿಕ್ ಐಕ್ ನಾಡು ನಂಜಿ ಕೆಲಸ ಅವಡು. ನಮ್ಮಡ ಬೇತೆ ಬೇತೆ ಚಿಂತನೆ ನಮ್ಮ ಮಲ್ಪ ಸತ್ಚಿಂತನೆ ಮಲ್ಪ ನಮ್ಮ ಮಲ್ತಂದಾಂಡ ಆ ಬ್ರಹ್ಮ ಬೊಕ ಮಾಯದ ತಿಳುವಳಿಕೆ ನಂಗೆ ಬತ್ತನ್ನಾಂಡ ಬೊಕ ಏನು ಮಾಡುದು ಭಾಗಿಸವನೆ ಒಯ್ಕ್ ಪುತ್ರ ಪೌತ್ರಾದಿ ಅಷ್ಟ ಐಶ್ವರ್ಯಗಳು ಎನ್ಮ ಬಗೆತ ಎನ್ಮ ಜಾತಿದ ಸಂಪತ್ತುಗಳು ಐನು ನಮ ಆರ್ಜನೆ ಮಲ್ಪ ನಮ ಆಂಡ ನೇಡ್ದು ಗುಣಿತನಾಂಡ ಒರಿನಗ ಕಡೆಗೆ ರಡ್ಡೆ ಒರಿಪು ರು ಆ ಮ ರಾಮನ ಬಿಡ್ತು ದಾಲ ಒರಿಪುಜಿ. ಅಂಚಾದ ಎಲ್ಲರೊಳಗೂ ರಾಮನು ಸೇರಿಕೊಂಡಿದ್ದಾನೆ. ರಾಮನು ಬಿಡ್ದು ಜಗತ್ತೇ ಇಜ್ಜಿ. ರಾಮ ಮಂತ್ರ ಭಾರಿ ಸುಲಭದ. ಆ ಮಂತ್ರ ಈ ಮಂತ್ರ ಜಪಿಸಿ ನೀ ಕೆಡಬೇಡ. ರಾಮ ಮಂತ್ರವ ಜಪಿಸೋ ಒಂದು ಪಂಡದು ಶಿವದೇವರು ತನ್ನ ಭಾರ್ಯೆಗೆ ತೆರಿಪಾಯರು. ರಾಮ ಅಂದು ಪಂಡ ಭಾರಿ ಸುಲಭದ ಮಂತ್ರವು. ಅಣ್ಣ ಶಿವದೇವರು ದಾನೆ ಅಂತೀರಿ ಒಟ್ಟಿಗೆ ಸೇರಿದು ಒಂಜಾತ್ ರಾಮೇಶ್ವರು ಶಿವನ ಪೂಜೆನೇ ಮಾಡ್ತೀರಿ. ಅಡಿಗೆ ರಾಮೇಶ್ವರ ಅಂತ ಪುದರು. ಪರಿವರ್ತನೆಗಳು ತುಳೆ. ಶಿವನಲ್ಲಿ ಭೇದವಿಲ್ಲ, ರಾಮನಲ್ಲೂ ಭೇದವಿಲ್ಲ, ವಿಷ್ಣುವಿನಲ್ಲೂ ಭೇದವಿಲ್ಲ. ನಮ್ಮ ಬೇತೆ ಬೇತೆ ರೀತಿಯಲ್ಲಿ ತೂಪಾತ ನಮ್ಮ ನಮ್ಮ ಚೀಪೆದ ತಿಂಡಿಗಳನ್ನು ಬೇತೆ ಬೇತೆ ರೀತಿಯಲ್ಲಿ ಮಂತಲೆ ಆಯ್ತಾ. ಮೂಲ ಪಾಕ ಸಕ್ಕರೆದ ಪಾಕನೇ ಅದಕ್ಕೂ. ಕೆಲವರು ಜಿಲೇಬಿ ಇಷ್ಟಪ್ಪು, ಕೆಲವರು ಸಾಟಾವು, ಕೆಲವರಿಗೆ ಪಾಯಸಾವು, ಕೆಲವರಿಗೆ ಬೇತೆ ಬೇತೆ ಅಂತೂ ಆಯ್ತಾ. ಮೂಲ ಧಾತು ಒಂದು ಕೆಂಡ ಅವು ಸಕ್ಕರೆ, ಸಕ್ಕರೆದ ಪಾಕನೇ ಆದುಪ್ಪು. ನಮ್ಮ ದೇವರಿನ ವಾರೀತಿಲ ಲೆಪ್ಪುಗ, ರಾಮ ಅಂದ್ ಲೆಪ್ಪುಗ, ಕೃಷ್ಣ ಅಂದ್ ಲೆಪ್ಪುಗ, ಗೋವಿಂದ ಅಂದ್ ಲೆಪ್ಪುಗ. ದುಂಬೊಂಜಿ ಎನ್ನ ದೇವರು ಶಿವನೇ ಎಂದು ಬಾರಿ ಆರಾಧನೆ ಮನ್ಪುನಾರ್. ಶಿವದೇವರನ್ನು ಬಿಡ್ದು ಬೇತೆ ದಾಲಚ್ಚ ಸಾಧಾರಣ ಒಪ್ಪೇರು. ಕೆಲವು ವಿಷ್ಣುವೇ ಎಂಕ್ಲನ ದೇವರು, ವಿಷ್ಣುನ ಬಿಡ್ದಲ ದಾಲಜ್ಜಿ, ವಿಷ್ಣುವೇ ಮಲ್ಲೆ ಐಡ್ದ ದಾಲ ಮಲ್ಲ ದಾಲಜ್ಜಿ, ವಿಷ್ಣುವೇ ಮಲ್ಲೆ. ಬೇತೆ ಬೇತೆ ನಮ್ಮ ವಿಚಾರ ಮಲ್ತೊಂದುಪ್ಪ. ಆಂಡ ಒಂಜಿ ಸರ್ತಿ ಪರಮಭಕ್ತಿ, ವಿಷ್ಣುನ ಪರಮಭಕ್ತಿ ಸಂಚಾರ ಮಂತೊಂದು ಇತ್ತೆಗೆ. ಆಯನ ಪ್ರಯಾಣ ಮಂತೊಂದು ಪುನಗ ದೇವೇರ್ನ ಒಳ್ಳ ದೇವಸ್ಥಾನ ಆಗಿತ್ತಿಕ್ಕಿಜಿ ಮಾತಾ ಶಿವ ಶಿವ ತೋಜುನು. ಒಂಜಿ ಕರೆಟ್ ಹರಿಹರ ನಿಂತು ಒಂಜಿ ದೇವೇರೇನು ತೋಜುನಿಕೆ. ಓ ಮೂಳು ವಿಷ್ಣುಲ ಒಂಜಾತ ಶಿವೆಲ್ಲ ಒಟ್ಟಿಗೆ ಒಳ್ಳೆಯರು ಹರಿಹರ ಎನ್ನ ದೇವರ ಅರ್ಧಾಂಡಲ ಉಳ್ಳೆರತ್ತ ಅಂದ್ ಅಲ್ಪ ಪೂಜೆಗೆ ಶುರು ಮಲ್ತೆಗೆ. ಪೂಜೆಗೆ ಶುರು ಮಲ್ಪುನಾಗ ದೇವೇರೇನು ರಡ್ಡು ಪಾಲು ಮಲ್ತೆ. ಅಲ್ಪನೆ ಪರ್ತಿದ ನೂಲು ಮಲ್ತೆ ನಡುಟು ಬುಡಿಯೆ. ಎನ್ನ ದೇವರಿಗೆ ಮಾತ್ರ ಅಂಚು ಪೋಯರ್ ನೆಜ್ಜಿ, ಈ ಮೈಕ್ ಮಾತ್ರ ಅರ್ಧ ಮಂಡೆಗೆ ಮೈಪುನ ನೀರು ಅಂಚು ಪೋಯರಿಗೆ ಇಜ್ಜಿ. ಮಾತ ಅದು ಒಂಜಾತ ಧೂಪ ಬತ್ತದಾನಾಗ ಆಪೆದ ಮುಂಕುಗೆ ಪೋಯರವಲ್ಲೆ ಅತ್ತ, ಅವು ಶಿವನಿಕ್ಕು ಪೋಯರವಲ್ಲಿ, ಅವು ವಿಷ್ಣುಗೇ ಪೋಡೊಂದು ಶಿವನ ಮುಂಕು ಒಂಜಿ ಪರ್ತಿದಲ್ಲಿಗೆ ಒಂದು ಅಡಿಗೆ ಪೋಯರವಲ್ಲಿ ಇಡೆಗೆ ಮಾತ್ರ. ಅಂಚ ಈ ಮೇಟ್ ಕೂಡ ನೈವೇದ್ಯದಿದಾನಗ ಪ್ರಾಣಾಯ ಅಪಾನಾಯ ವ್ಯಾನಾಯ ಉದಾನಾಯ ಸಮಾನಾಯ ಸ್ವಾಹ ಪನೊಡುಂದಾಂಡ ಮಾತಾ ಒಂಜಿ ಕೈ ಮುಗಿಯ ಕಣ್ಣು ಮುಚ್ಚಿದ ಕೈ ಮುಗಿಯ ದೇವರೇ ಇರೆಗೆ ಇಂಚಿಂಚಿನ ಮಾತಾ ದೀತೆ ನೈವೇದ್ಯಗೆ ನುಡಿ ಇರಂದು ಪಂಡದ ಒಂಜಿ ಶಬ್ದಕ್ಕೆ ಉಂಟಿದೆ. ಶಬ್ದಕ್ಕೆಂದನೆ ಪಿರಡು ದೇವರ ಪ್ರತ್ಯಕ್ಷ ಆತೇರು. ಬತ್ತನ ದೇವರೇ ಹೋಗುತ್ತುಂಡ ಶಿವದೇವರು. ಶಿವದೇವರು ಬತ್ತೇರೆ ಎದುರು. ದಾಯಗ ಅಂಚಾಂಡು ಯಾನ್ ಇರೇನ್ ಲೇಜಿ, ಯಾನ್ ವಿಷ್ಣುನೇ ಲೇಯ್ದನೆ, ನಾರಾಯಣನೇ ಲೇಯ್ದನೆ, ಈರು ಒಂದು ಮಾತ ತ್ರಿಶೂಲ ಬತ್ತ ಒಂದು ಈರು ಬೈದರತ್ತ ದಾಯಿಗೆ ಶಂಖಚಕ್ರ ಪತ್ತನಂಚಿನ ದೇವರೇನೇ ಯಾನು ಲೆತ್ತದನೆ ಈರು ದಾಯ ಬತ್ತ. I car ಪಂಡರಿಗೆ ಈ ಲೆಪ್ಪುನಗ ವಿಷ್ಣು ದೇವರ ಲೆಪ್ಪು ಹಿಡಿದೆಚ್ಚ ಏನಲ್ಲಿ ಲೆತ್ತದ. ಒಂದು ಶಿವಗ್ ಪೋಯಿರವಲ್ಲಿ, ಒಂದು ಶಿವಗ್ ಪೋಯಿರವಲ್ಲಿ, ಒಂದು ಶಿವಗ್ ಪೋಯಿರವಲ್ಲಿ ಎಂದು ವಿಷ್ಣುಗೂ ಅರ್ಪಣೆ ಮಾಡ್ತಾನೆ. ಅಂಚಾದ ಎನ್ನ ಲೆಪ್ಪು ಹೆಚ್ಚಾತ ಹಿಡಿದ ಯಾನೇ ಬಲ್ತೊಂದು ಬೈದೆ ಅಂತ ಪಂಡೇರಿ. ಅಂದತ ನಮ್ಮ ಸಮಸ್ಯೆಗಳು ಪುಣ್ ಕೆಲವು ಸರ್ತಿ ವಿಷ್ಣು ದೇವರಿಗಾವ ಶಿವದೇವರೇ ದಾಲ ಸಮಸ್ಯೆ ಜೈಕೆ ಭಗವಾನ್ ದತ್ತಾತ್ರೇಯರು ಮೂಜು ಮೂರ್ತಿಲ್ಲ ಅದು ಒಂಜೆಟ್ಟೆ ಬೈದಿನಿ. ವಾ ಟೆನ್ಷನ್ನ ಓಡ್ಚಿ ನಂಗೆ ದತ್ತನ್ ನಂಬುಂಡ ಬ್ರಹ್ಮಾದಿ ಮೂರ್ತಿಗಳು ಮಾತ ಒಟ್ಟಿಗೆ ಒಳ್ಳೇರು ಹರಿಹರ ಬ್ರಹ್ಮಾದಿಗಳು ಅಂತ ಐಟಿ ಸಮಸ್ಯೆನೇ ಇಜ್ಜಿ ಏರೆಲ್ಲ ತೂಣೊಳಿ ಐಟ್ ನಂಗೆ ದೇವರನ್ನ ನಮ್ಮ ತೂಪುನ ದಿಟ್ಟಿಡುಪ್ಪುಣೆ ಅಂತ. ಅವರವರ ಭಾವಕ್ಕೆ ಅವರವರ ಪೂಜೆಗಂ ಅವರವರಿಗೆಲ್ಲ ಗುರು ನೀನೊಬ್ಬನೇ, ಆರುವರಿಯರು ನೀನು ಬೇರಾದ ಪರಿಗಳನ್ನು ಮುಪ್ಪಿನ ಶಿವಷಡಕ್ಷರಿ ಲಿಂಗವೇ ಅಂತ ಪಣ್ಪೇರೆ. ನಮ್ಮ ತೂಪುನ ಭಾವನೆ ಎಂಚೊಣ್ಣ ನಮ್ಮ ದಿಟ್ಟಿ ಎಂಚೊಣ್ಣ ಅಂಚನೆ ಅವನಂಗೆ ಲಭ್ಯ ಆಪುಂಡು. ಅಂಚಾದ ಇನಿ ನಿತ್ಯಾನಂದರ್ನ ಪುದರ್, ನಿತ್ಯಾನಂದರ ಪುದರ್ ಕೇಣಂದಕ್ಲೆ ಏರ್ಲೆಜ್ಜಿ ಅಥವಾ ಒಂಜಿ ಬಾರಿ ಜೋರುಡೆ ಪುದರುಂಡು. ಒಂಜಿ ದೇಶನೇ ಸೃಷ್ಟಿ ಮಂತ್ರ ನಿತ್ಯಾನಂದನ ನೆನಪಾವು ನಂಗೆ ಮಾತ. ಒಂಜಿ ಒಂಜಿ ರಾಷ್ಟ್ರನೇ ಕಟ್ಟಣ ಅಂಚಿನ ಒಂಜಿ ಸಂಗತಿ ಉಂಡು. ಒಂಜಿ ದ್ವೀಪನೇ ಗೆತೊಂದು ಅಲ್ಪನೇ ಮನ್ಪಣ ದಾನೆ ಉಪ್ಪಾಡು. ಅಣ್ಣ ನಂಗೆ ಹೆಚ್ಚಾದ ನಿತ್ಯಾನಂದಿರ ಪಣ್ಣಗ ನಮ್ಮ ಮಾತ ಮನಸ್ಸು ಒಡೆ ಬಳಿಪುಂಡು ಗಣೇಶ್ವರಿಗೆ ಪೋಪುಂಡು. ವಜ್ರೇಶ್ವರಿ ದೇವಿನ ತೂಪುನ ಮನಸ್ಸಾಪುಂಡು. ಬೆಚ್ಚದ ನೀರು ಮೀಪುನಂಚಿನ ಒಂಜಿ ಮನಸ್ಸಾಪುಂಡು. ಮಾತ ಒಂಜಿ ರೀತಿಯ ಒಯ್ಪುಂಡಲ್ಪ ಅಂತ. ನಿತ್ಯಾನಂದ ಆನಂದ ನೆನಪಿನಕ್ಕೆ ಅವು ಸುರುವಾಪಣೆ ಒಲ್ತು ಒಂದು ಕೆಂಡ ಆನಂದವು ಅನುಭವಿಸಲು ನಂಗೆ ಅನುಕೂಲಾಪಣೆ ಒಲ್ಪಡ್ದು ಕೆಂಡ ಅನ್ನ ಅಂದುಂಟು. ನಮ್ಮ ಕೋಶಗಳುಲ್ಲ, 5 ಕೋಶಗಳು ನಮ್ಮ ಶರೀರಡುಲ್ಲ. ಅವು ಅನ್ನಮಯ, ಮನೋಮಯ, ವಿಜ್ಞಾನಮಯ, ಆನಂದಮಯ ಅಂತ ಕೋಶಗಳುಂಟು. ಅಪಗ ಓವು ಮಾತ ಅನ್ನಮಯ ಹಿಡಿದು ಸುರಾಪುಂಡು. ಅನ್ನಮಯ ಹಿಡಿದು ಬುಕ್ಕ ಬರ್ಪುನವು ಪ್ರಾಣಮಯ ಅಂತ. ಪ್ರಾಣ ಒರಿಯೊಡ್ದಾಂಡ ಅನ್ನ ಬೋಡು ನಂಗೆ. ನಮ್ಮಡ ಬಡವಾಂಡಂದಾಂಡ ಮಾತೆರೆಗೆಲ್ಲ ಒಂಜಿ ಆರಿಗೆ ಬರ್ಪುಂಡು. ತೂಕ ಆರಿಗೆ ಬರೋದು ನಕಲು ಪಲ್ನೆ ಬಡವದ ಮೆಸೇಜ್ ಬರ್ಪುಣೆ. ಬೇತೆ ಬೇತೆ ಮೆಸೇಜಿಗೆ ಮಾತ್ರ ನಮ್ಮ ಅಟೆಂಡ್ ಆಪ. ಅಂಡ ಉಳ ಹಿಡಿದು ಬರ್ಪುಣ ಮೆಸೇಜಿಗೆ ನಮ್ಮ ಅಟೆಂಡ್ ಆಪಚ. ಅಂಡ ಬಂಜಿ ದಿಂಜಿ ನಡೆದು ಬುಕ್ಕ ಒಂಜಿ ಮೆಸೇಜ್ ಬರ್ಪುಂಡು. ಅಯ್ಯ ಒಂದು ಪೊರ್ಲು ಉಪ್ಪುಂಡು ಆ ಮೆಸೇಜ್ ಅಂತ ಗಟ್ಟಿ ಉಪ್ಪುಂಡು ಅಂದತ್ತಲೆ ಸರಿ ದಿಂಜಿನ ಗಟ್ಟಿಡೆ ಬರ್ಪುಂಡು ಆರಿಗೆ. ಓ ಲಾಯ್ಕಿತ್ತನ ಮಾರ ಎಡ್ಡೆ ಹಣ್ಣು ಮಾರ ಒಂಜಾರಿಗೆ ಆ ಮೆಸೇಜ್ಗಳೇ ಅಟೆಂಡ್ ಆಪುಜ ಕೆಲವು ಸರ್ತಿ. ಬೊಕ್ಕಲ ಪಾಡು ಪಾಡೋದು ನುಕ್ಕು ನಮ್ಮ ಬೊಕ್ಕ ಮೆಲ್ಲ ಎಚ್ಚರಿಕೆ ಬರ್ಪುಂಡು. ಆಪುಜಿ ಮುಲ್ಪ ಅಂತ ಪನ್ಪುಂಡು, ಆಪುಜಿ ಅಂತ ಪನ್ಪುಂಡು. ಐಕೆ ನಿರ್ಣಯಗಳುಂಟು. ಆಹಾರವನ್ನು ಸ್ವೀಕಾರ ಮಾಡುವಾಗ ನಮ್ಮ ಸ್ವೀಕಾರ ಮಲ್ಪನಾಗ ಅರ್ಧ ಬಂಜಿಡು ಒಣಸು ತೆನಸು ಅವು ದಾಲ ಪಾಡಲೆ ಒಂಜಿ ಎಂಚಿನ ತೆನಸಲಾವು ಒಂಜಿ ಅರ್ಧ ಮುಟ್ಟ ಉಪ್ಪಾಡೆ. ಗಂಜಿ ಆಜಿನ ಚಪಾತಿ ಉಪ್ಪಾಡು ತೊಂದರೆ, ಚಪಾತಿ ಆಜಿನ ಪೂರಿ ಉಪ್ಪಾಡು, ಇಜಿನ ಅಂಬಡೆ ಅನ್ನ ಉಪ್ಪಾಡು, ಇಡ್ಲಿ ವಡೆ ಅನ್ನ ಉಪ್ಪಾಡು, ಅರ್ಧ ಹೊಡ್ದು ದಿಂಜಾಡು. ಅರ್ಧ ಬಂಜಿ ದಿಂಜಿ ಹಿಡಿದು ಬೊಕ್ಕ ಕಾಲು ಬಂಜಿಡ್ದಾನೆ ಅನ್ಕೊಡು ಒಂತೆ ನೀರ್ದ ಅಂಶ ಓಡು. ಕೆಲವರು ಮಾತ್ರ ಸಂಶಯ ಉಂಟು, ಗಂಜಿ ಉಂಡುದಾನೆ ನೀರು ಪರಿಹಾರ ಬಲ್ಲಿ ಎಂದು ಕೆಲವರು ಪೋಡಿ ಪದೀತೇರು. ನಮ್ಮ ನೀರು ಬರ್ರೆ ಬಲ್ಲಿ ತೊಂದರೆ ಆಪುಂಡು ಅಂಚದ ಅಲಜ್ಜಿ ಅಂಚ ದಿಂಜ ಬರಡು ಏನು ಪನ್ಪುನೆತ್ತೆ ಇಡೇಡಿಟ್ಟು ನೀರು ಪರ್ಲೆ ಒಂಜಿ ಪುಂಡಿ ಉಂಡುದ ಆದದಲ್ಲ ಒಂಜಿ ಇಡೇಟ್ ಪಣ್ಣಿತ್ತು ಪರಂಡದಲ್ಲ ತೊಂದರೆ ಇಜ್ಜಿ ಜಪ್ಪೊಡತ್ತವು. ದಾಯೆ ದಿಂಜ ನೀರು ಪರ್ರೆ ಬಲ್ಲಿ ಪನ್ಪುಣೆ ಅಂತ ಪಂಡ ಉಳೈದ ಕೋಶಗಳು ಕೆಲಸ ಮಲ್ಪುಜ. ಉಳೈದ ಕೋಶಗಳು ಕೆಲಸ ಉಂಟು. ನೀರು ಹೆಚ್ಚಾಂದ್ರೆ ಈಗ ಓವರ್ಲೋಡ್ ಆಪು ಹೌದಾನೆ ಅನ್ಕೊಂಡು ಏನಾಡ್ದು ಆಪುಜಿ ಅಂತ ಪನ್ಪುಂಡು. ಅವು ಆ ಒಂದು ಲೆಕ್ಕ ನಮ್ಮ ಹಂತ ಹಂತವಾದ ಕೊರೊಂದು ಕೊಡು. ಅಂಚ ಅರ್ಧ ಭಾಗ ಕಾಲು ಭಾಗೋಡು ಒಂಜಾತ ನೀರು ಉಂತುಣುಂದಾಂಡ ಬೊಕ್ಕೊಂಜಿ ಕಾಲು ಭಾಗ ಉಂಡತ, ಕಾಲು ಭಾಗ ಉಂಡತ ಅವು ಗಾಳಿ ಸಂಚಾರ ಬಿಡೋಡು. ನಮ್ಮ ಇಡೆ ಕೊರ್ಪು ಜಾಯ್ಕೆ ಮುಕ್ಕುಡು ಮಿತ್ತು ಬರ್ಪುಂಡು. ಬೊಕ್ಕ ENT doctor ನಡೆ ಪೋಡಾಪುಂಡು ದಾದ ಅನ್ಪೇರು ಅಂತ ಅದು ಪನ್ಪೇರ ವಾಪುಜಿ ಅನ್ಪೇರ ವಾಪುಜಿ. ಅಂಚ ಆಹಾರದಲ್ಲಿ ಇತಿಮಿತಿ ಉಂಡು. ಏತು ತಿನ್ನೋಡು, ಎಂಚ ತಿನ್ನೋಡು, ಏಪ ತಿನ್ನೋಡು, ದಾಯಿ ತಿನ್ನೋಡು ಅಂದೆಲ್ಲ ಗೊತ್ತು ಕೊಡು. ಅವು ಆರಂಭ ಅನ್ನದಿಂದ ಅನ್ನಮಯ, ಪ್ರಾಣಮಯ, ಮನೋಮಯ, ವಿಜ್ಞಾನಮಯ, ಆನಂದಮಯ 5 ಕೋಶಗಳು ಜಾಗೃತಿ ಆಪುಂಡು ನಮ್ಮ ಶರೀರ.
ಐನು ಕೋಶ ಜಾಗೃತಿ ಅದು ಕಡೆತ ಆನಂದಮಯ ಕೋಶನೇ, ಅವು ನಿರಂತರವಾದಿತ್ತು ನಿತ್ಯಾನಂದ. ಆನಂದಮಯ ಕೋಶವನ್ನು ಜಾಗೃತಿಗೊಳಿಸುವ ಪ್ರಯತ್ನ ನಮ್ಮಲ್ಲಿ ಆಗಬೇಕು. ಅವು ಆಧ್ಯಾತ್ಮದ ಆಪನ ಸುರುವಾಪನೆ ಅನ್ನದಿಂದ. ಮನುಷ್ಯನ ಬದುಕೆ ಒಂಜಿ ಬಾರಿ ವಿಚಿತ್ರ ತೋಜು ನಂಗೆ ತುಲೆ ಬೋಡುಂದಾಂಡ. ನಮ್ಮಡ ಹೆಚ್ಚ ಜನಕ್ಕೂ ಮಾತ್ರ ಎಂಚೊಪ್ಪಲೆ ತುಲೆ ಹೊಂದಾಣಿಕೆದ ಕೊರತೆ ಅಂದತ್ತ ತುಲೆ ಹೊಂದಾಣಿಕೆ ಹೊಂದಾಣಿಕೆ ಇಜ್ಜಿ ನಮ್ಮಡ ದಾಯಿ ಸೇರಡು ಒಂದು ಆತೆ. ಅಣ್ಣ ಮೂಳಿತ್ತೆ 25 ವರ್ಷ ಇಂಚಿನ ಜನಕ್ಕಳು ಮೂಳೆಯೇ ಪೋಲ ಸೇರೊಂದಿತ್ತೀರಿ. ಆ ವಿಶ್ವನಾಥ ನಡಕ್ಕೆ ಏತು ಸಮಯ ಹಿಡ್ದಿತ್ತೀರ, ಎಂಚ ಜನಕ್ಕಳು ಬರೋದು ದಾನ ಮಂತೊಂದಿತ್ತೀರಿ, ದಾಯ್ತ ಆವೊಂದಿತ್ತು ನಿತ್ಯ ಅನ್ನದಾನ ಇಂಚಿನಕ್ಕೆ ಮಂತೊಂದಿತ್ತೀರಿ. ಐತ ಇತ್ತ ಐತ ಗುಣ ನಂಗೆ ತೋಜೊಂದುಂಡು. 25 ವರ್ಷದ ಕಾರ್ಯಕ್ರಮ ಮುಲ್ಪ ಸೇವಾ ಬಳಗದ ಆರಂಭದ ಉದ್ಘಾಟನೆ ಮುಲ್ಪನೇ ಆತನೇ. ಆ 25ನೇ ಇನಿಲ 25ನೇ ಕಾರ್ಯಕ್ರಮ ನಮ್ಮ ಮುಲ್ಪಲ ಮಲ್ತೊಂದುಲ್ಲ. ಇನ್ನು ನಿಕ್ಲೇನ ಅರ್ತಿ ಪಿರ್ತಿನ ತೆರಿಪಾವುಂಡು ಅಂತ ಒಂದುಲ್ಲ ಎಂಕ್ಲ ಸಂತೋಷ ಆತ. ಅಪ್ಪಗ ಹಿರಿಯಕ್ಲು ಮಾತ ಇಂಚ ಕುಳ್ಳು ಒಂದಿತ್ತೀರು ಮೂಳೆ ಮಾತ ಚೇರಡು ಒಂಜಾತಿ ಹಿರಿಯಕ್ಲು ಇತ್ತೀರು. ಕೆಲವರು ನಮ್ಮ ಒಟ್ಟಿಗೆ ಇಜ್ಜೇರು ಬಿತ್ತು ಬಾಡ್ದು ಪೋತೀರು ಕೊಡಿಪುಣ ಕೊಡಿಪಾಡು ಅಣ್ಣ ಕೊಡ್ತಿತ್ತೆ ಮಲ್ಲ ಮರ ಅದು ನಿರೆಳು ಕೊರೊಂದುಂಡು ನಂಗೆ ಫಲ ಕೊರೊಂದುಂಡು. ಅಂಚ ಅದು ಬುಳಿಚಿಲ್ದ ಸಂಕೇತ ಅಲ್ಪಡ್ದ ಆ ಬಿತ್ತು ಅಲ್ಪ ಪಾಡ್ದೇರ ಅಲ್ಪಡ್ದವು ಶುರು ಆತ. ಇನ್ನು ಆರಂಭದ ದಿನೊಡ್ದು 25 ವರ್ಷ ರಜತ ಸಂಭ್ರಮ ಅಂತ 25 ಬರೋಡು ನನ್ನ ಸುಲಭದ ಆಲಚ್ಚಿ ಐತೆ ಪಿರೋಡು 7 ಬೀಳುಗಳು ಒಂದುಂಡು ಜಾರುಣೆ ಏರುಣೆ ಎಂದುಂಡು. ಈ ವಾರ್ಷಿಕ ಮತ ಮಲ್ಪನ ಐಕೆ ಬಡದು ಬೊಕ್ಕ ದಾಲಜ್ಜಿ ದಾಲ ಜಾರ್ದಾಂಡ ಮಿತಿ ಏರುಡು ನಮ್ಮ ಏರ್ದಾಂಡ ನೆನತು ಮಿತಿ ಏರುಡು ನಿಪಿನೊಂಜಿ ಸಂಕೇತ ಐತೆ ಪಿರೋಡು ಉಂಟು. ಈ ಸಿಮ್ಮೊನ್ನು ನಿಕ್ಲು ತೂದು ಪೆರೆ ಯಾರು ಸಿಮ್ಮೊನು ಸಿಮ್ಮ ಎಂಚೊಪ್ಪುನೊಂದು ಕೆಂಡ ಅದು ಸೀದಾ ಬಲ್ತೊಂದು ಬೋಪುಜಿ ಒಂತೆ ಉಂತುಂಡು ಸರ್ತ ತರೆದೇರ್ಪುಂಡು ಅದು ತುಲೆ ನಿಕ್ಲು ತರೆದಿರ್ತದೆ ಪಿರಾವು ಗೊರ ತುಪ್ಪುಂಡು ಯಾನ್ ಬತ್ತನ ಸಾದಿಡು ಅಪಾಯ ಉಂಡು ಅದು ತುಪ್ಪುಂಡು ದಾಲ ತಿದ್ದೋಣಿಯರೆ ದಾಲ ಅಪಾಯತನ ತಪ್ಪ ಉಂಡತ್ತ ಐಕೆ ಪಿರದಿರುಗದು ತುಪ್ಪುಂಡು ಸಿಂಹ ಬೊಕ್ಕ ಒಂತೆ ಪೊರ್ತಾದ ತರೆದೇರ್ತದೆ ಸೀದಾ ಎದುರುಗು ತುಪ್ಪುಂಡು ಪೋಪುನ ಸಾದಿಡು ದಾಲಾಂಡ ಅಪಾಯ ಉಂಡ. ಅಂಚ ನಮ್ಮ ಬದುಕಿಡ್ಡ ಸಿಂಹಾವಲೋಕನ ಬೋಡು ಖಾಲಿ ಬದುಕಿಡು ಯಾರಂದು ಒಟ್ಟೊಟ್ಟಿಗೆ ಒಂಜಿ ಸಂಘ ಸಂಸ್ಥೆ ಪಿರವಡ್ಲ ಸಿಂಹಾವಲೋಕನ ಬೋಡು ದುಂಬೆಂಚೆತ್ತಂಡು ಇತ್ತೆಂಚುಂಡು ಅಂದು ಇಂದು ಅಂದುಲ ಇಂದುಲ ಸರಿತನ ಭವಿಷ್ಯತ್ತಿಗೆ ಮಲ್ಲ ಗಂಟ ಹಾಪುಂಡವು ಕೋಡೆ ಇನಿ ಕೋಡೆ ಇನಿ ಸರಿ ಉಂಡಂಡ ಎಲ್ಲದವು ತನ್ನತೆಗೆ ಅವನಕ್ಕೆ ಮಲ್ಲ ಗಂಟು. ನಮ ಇತ್ತೆ ವರ್ತಮಾನಡು ಆಳ್ವಂತಂಡ ಭವಿಷ್ಯಗಳ ಮಲ್ಲ ಆಳದ ಗಂಟೆ ಒರಿಪುಂಡು ನಮನೆ ಅನುಭವಿಸಾಡತ್ತೆ. ಐಕ್ ಆ ಗಂಟೆ ಎಡ್ಡೆ ಗಂಟೆ ಆವಡತ್ತ ಅವು ಆವಡು ಅಂದಾಂಡ ವರ್ತಮಾನವನ್ನು ಸರಿಪಡಿಸಿಕೊಳ್ಳಬೇಕು. ವರ್ತಮಾನದ ಎಡ್ಡೆಡ್ಡೆ ಕೆಲಸಗಳೇನು ಮಲ್ಪೊಡು ನೆನೋರಿಗೆ ಉಪಕಾರ ಅಂತೊಂದು ಬದುಕೋಡು ಅಪಗ ಮಾತ್ರ ಅಲ್ಪ ಸಾರ್ಥಕತೆ ಉಂಡು ಒಂದು ಪಂಡೊಂದು.
ಮರವಿದ್ದರೇನಯ್ಯ ನೆರಳಿಲ್ಲದನಕ, ಮರ ಇತ್ತಂಡ ದಾನೆಯನ್ನ ನಿರಲಿಜ್ಜಿಡ, ನಿರಲಿತ್ತಂಡ ದಾನೆಯನ್ನ ನೀರು ಇಚ್ಚಿಂಡ, ನೀರಿತ್ತದು ಫಲದಾನೆ ವರತೆ ಇಜ್ಜಿಂಡ, ಪಣವಿತ್ತದು ಫಲದಾನೆ ಕೊರ್ಪಿ ಮನಸ್ಸು ಇಜ್ಜಿಂಡ, ಮನಸ್ಸಿತ್ತದು ಫಲದಾನೆ ಗೇನನೇ ಇಜ್ಜಿಡ. ದೇವ ಪುರಂದರ ವಿಠಲ ರಾಯನ ಚಾಕರಿ ಮಲ್ಪಂದನಾಯನ ಬದುಕೇ ವ್ಯರ್ಥ ಅಂದೆ ದಾಸರು ಕೊಂಡಾಡ್ಬೇರು. ಬದುಕಣ್ಣ ಇಂಚ ಬದುಕಲ ನೆನೊರೆಗೂ ಉಪಕಾರ ಅಂತೊಂದು ಬದುಕೊಡು. ಇನ್ನು ನಮ್ಮ ಮಾತ ಸೇರಿದ ಅನ್ಕೊಂಡು ಈ ಸೇವೆ ಬಳಗ ಮಲ್ಪನೆ ನೆನೊರೆಗೂ ಉಪಕಾರ ಮನ್ಪೆರೆ ಬೋಡಾದೆ ಬುಳೆ ಒಂದುಪ್ಪನೆ ತಾನು ಬುಳೆಯರೆ ಮಾತ್ರ ಅತ್ತಿ ಐಟು ಒಂಜಿ ಉಪಾಯ ಉಂಡು ದಾದಂದ್ಕೆಂಡ ಅನ್ಯರಿಗೆ ಬದುಕೇರೆ ಬುಣ್ಣಾಗ ತಾನು ತಾನಾತೆಗೆ ಬುಳೆಪ ನಮ್ಮ ನಂಗೆ ಗೊಂತೇ ಪೂಜಿ ನಮ್ಮ ಐಟು ಬುಳೆಪ ನಮ್ಮ ಸೋಪುಜ ಬುಳೆಪ ನಮ್ಮ ಆಯ್ತು ಗುಟ್ಟುದಾದ ಅನ್ಕೆ ನೆನೊರೆಗೆ ಉಪಕಾರ ಅಂತೊಂದು ಬದುಕುನೆ. ಒಂಜಿ ಸಂಸ್ಕೃತ ಒಂಜಿ ಪಾತೆರ ಉಂಡು. ಪುನರ್ವಿತ್ತಂ ಪುನರ್ಮಿತ್ರಂ ಪುನರ್ಭಾರ್ಯ ಪುನರ್ಮಹಿ ಏತತ್ ಸರ್ವಂ ಪುನರ್ಲಭ್ಯಂ ನ ಶರೀರ ಪುನಃ ಪುನಃ. ಏತೋ ಸರ್ತಿ ಕೆಂದು ಪೆರ್ಯಾರು ನಿಕ್ಲು ಕೆಂಡಲ ಬೊಕ್ಕಲ ಬೋಡುಂದಾಪುಂಡು ದಾಯ ಬೋಡುಂದಾಪುಂಡು ಒಂದೆಟ್ಟು ಒಂಜಿ ಅರ್ಥ ಉಂಡತ. ಪುನರ್ವಿತ್ತ ಅಂದ್ ಪಂಡ ಸಂಪತ್ತು ಐನ್ ಕುಡ ಕುಡ ಗಳಿಕೆ ಅನ್ಪೆರೆ ನಂಗೆ ಸಾಧ್ಯತೆ ಉಂಡಿಗೆ ಅವಕಾಶಗಳು ಉಂಡುಗೆ ನಂಗೆ. ಪುನರ್ವಿತ್ತಂ ಪುನರ್ಮಿತ್ರಂ ಒಂಜಿ ದೋಸ್ತಿಲ ಅಂಚೆಂಚಾಣ ನಂಗೆ ಆಯನ ನಾಡ್ದು ಬತ್ತೊಳಿ ನಂಗೆ. ಆಂಡ ಪುನರ್ ಭಾರ್ಯ ಒಂಜಾತು ಬೊಡಿದಿಲ್ಲ ವ್ಯತ್ಯಾಸ ಅಂಡ ಬೇತೊಂಜಿ ತುವರ್ರೆಗ್ಲ ಸಾಧ್ಯತೆ ಉಂಟು. ಅಂಚ ಅಂದು ಪುನರ್ಮಹಿ ಇಲ್ಲ ಆಸ್ತಿ ಬದುಕು ಬುಕ್ಕಲ ಮಲ್ಪೊಳಿಗೆ ನಂಗೆ. ಆಂಡ ಏತತ್ ಸರ್ವಂ ಪುನರ್ಲಭ್ಯಂ ಮಾತಲ ಪುನರ್ ಪುನರ್ ನಂಗೆ ಲಭ್ಯ ಹರಿಗೆ ಸಾಧ್ಯತೆ ಉಂಟು. ಆಂಡ ಶರೀರ ಮಾತ್ರ ಎಲ್ಲ ತಿಕ್ಕುಜಿ ನಾ ಶರೀರ ಪುನಃ ಪುನಃ ನಾಳೆ ಬರೋದು. ಇನಿ ಕೊರ್ನಂಚಿನ ಶರೀರ ಬಳಕೆ ಮಲ್ತೊಂದು ಸದ್ ಬಳಕೆ ಮಣ್ಪೊಡು. ಕೆಲವರು ಮಾತ ಉಂಡು ಈ ರಾಮಾಯಣ ಮಹಾಭಾರತ ಮಾತ ಇತ್ತೆತ್ತು ಮಾರಾಯ ಪ್ರಾಯಾಣಗ ಓದು ಪ್ರಯಾಣಗ ಓದ್ಯಾರ ಆಪುಂಡ ಕೈಕಾರಿಗೆ ಬಲ ಒಪ್ಪುಜಿ ಮನಸ್ಸು ಎಡ್ಡೆ ಜಾಗೃತಿ ಒಪ್ಪುಂಡು ಶರೀರಕ್ಕೇನು ಜತ ದೇಹ ಮನಸ್ಸು ಒಟ್ಟೊಟ್ಟಿಗೆ ಪೋಪುಂಡು ಅವು ಐತಮಿತ ಪ್ರಭಾವ ಆಪುಂಡು. ದಲ ಸಂಶಯಗಳಿಜ್ಜಿ. ಭಗವದ್ಗೀತೆಗಳು ಎಡೆನ್ ಕೃಷ್ಣದೇವರು ಪಣ್ಪೇರು ಮನ ಏವ ಮನುಷ್ಯಾಣ ಕಾರಣಂ ಬಂಧ ಮೋಕ್ಷಯೋ. ನಿನ್ನ ಬಂಧನಗೂ ನಿನ್ನ ಬಿಡುಗಡೆಗೆ ಬೇತೆದಾಲ ವಿಷಯತ್ತೆ ನಿನ್ನ ಮನಸ್ಸೇ ಕಾರಣ ಆದುಕೊಂಡು.
ಮನಸ್ಸನ್ನು ಏಪ ಕುರ್ತೆಡ್ಲು ದೀಪನ ಅಡೆ ಮಟ್ಟ ಈ ಕುರ್ತೆಲ್ಡೇ ಉಪ್ಪಡ ಏಡೆ ಮಟ್ಟ ಶುದ್ಧತೆ ದೀಪನ ಅಪಗ ಎಡ್ಡೆಪದಂಚಿ ಪೋರಿಗೆ ಸಾಧ್ಯತೆ ಆಪ. ಅವು ಕುರೆಡ್ದು ದಿಂಜರವಲ್ಲಿಗೆ ಮನಸ್ಸು ಅವು ಒಂದು ಶುದ್ಧವಾದ ಕೊಡು, ಪರಿಶುದ್ಧವಾದ ಕೊಡು ಒಂದು ಐಕ ವಿಚಾರಗಳು ಉಂಟು. ಐಕೆ ಭಗವದ್ಗೀತೆನೇ ಕೊರ್ಪುನ ಉತ್ತರಗಳು ಉಂಟು. ಐನೆಂಚ ಸಾಧನೆ ಮನ್ಕೊಳ್ಳಿ ನಮ್ಮನ್ನು ತೊಡಗಾವನಂಚಿನ ರೀತಿ ಉಂಟು. ಕಾಮ್ಯಕರ್ಮ, ಸಂಚಿತ ಕರ್ಮ, ಪ್ರಾರಬ್ಧ ಕರ್ಮ ಇದು ಮಾತ್ರ ಸುಮಾರುಲ್ಲ. ಅಂಡ ಕಾಮ್ಯಕರ್ಮಗಳು ಒಂಜೇ ಉಪ್ಪುನ ಇಟ್ಟು ಬೇತೆ ವಿಭಾಗದ ಆಲಚ್ಚಿ. ಕಾಮ್ಯಕರ್ಮ ಬೋಡಣ ಮನ್ಪೊಳಿ ಇಜ್ಜಿನ ಬುಡೋಳಿ ಅಲ್ಪವು ಸತ್ಕರ್ಮ ಅವಳು ಅಂತ ಪನ್ಪುಣೆ. ಇನ್ನು ಎಡ್ಡೆ ಒಂಜಿ ಉದ್ದೇಶದಿ ಒಂದು ಈ ಭಾಗಗಳು ಒಂಜಿ ಧರ್ಮ ಜಾಗೃತಿದ ಕೆಲಸ ಆತನಂದು ಏನು ತೆರೆಯುಂಡೆ. ಒಂಜಿ ಪಾತ್ರ ಉಂಡು ಉಪನಿಷತ್ತದ ಸಾರ. ಧರ್ಮನಂದ ದೀಪ ಧರ್ಮನಂದ ದೀಪ ಭಕ್ತಿ ಭಾಮಿತೋ ದೆಣ್ಣೆ ಆಜರೆಗ್ ಬಲ್ಲಿ ಕತ್ತಲೆದ ಸುಳಿ ಕರಿದು ಬೊಲ್ಪುದಡೆ ನಡ ಪೆರೆಗ್ ಅಸತ್ಯದ ಗುರಿ ಬುಡುದು ಸತ್ಯನೋ ನಾಡೆರೆಗ್ ಮರಣೊಡ್ದು ಅಮೃತತ್ವದ ಪೊರ್ಲ ಚಾವಡಿಗೆ ಬೊಲ್ಪು ಕೊರ್ಪಿಂಚಿ ಸಾನದಿಗೆ ನಿಲಿಕೆ ಭಕ್ತಿ ಭಾವಾರ್ಥೋದೋ ಎಣ್ಣೆ ದಿಂಜವುಡು. ಧರ್ಮನಂದ ದೀಪ ಭಕ್ತಿ ಭಾಮಿತೋ ದೆಣ್ಣೆ ಆಜರೆಗ್ ಬಲ್ಲಿ. ಬಹುಶಃ ಸಾರನೆತ್ತ ಉಳಾಡಿ ಉಂಡು ಅಂತ ತೆರಿ ಕೂಡ ಪನಡು ದಾಲಜ್ಜಿ ಅಪ್ಪೆ ಭಾಷೆಡೆ ಪಂತನೇನು. ಈ ಒಂಜಿ ಸಂದರ್ಭಡು ಸೇರ್ನಂಚಿನ ಮಾತೆರೆಗಳ ದೇವರೆಡ್ಡೆಪ್ಪು ದೀಪಾವಳಿ ನಮ್ಮ ಮಾತ ಕಾಪುನೆ ಎಡ್ಡೆಪ್ಪು ಬೋಡು, ಆರೋಗ್ಯಪೂರ್ಣ ಸಮಾಜ ನಿರ್ಮಾಣ ಆವಡು. ಕಬಿಲೆರೊಂಜಿ ಪಾತ್ರ ಪನ್ಪೇರು, ಚಲ್ಲು ಜನನು ಊರೊಮ್ಮೆ ನಾಡೊಂದು ಪಿದಡಿಯೆ, ಚಲ್ಲು ಜನನು ಊರೊಮ್ಮೆ ನಾಡೊಂದು ಪಿದಡಿಯೆ, ಕತ್ತಾಲೆ ಮುಟ್ಟ ನಾಡಿಯೆ ಚಲ್ಲು ಜನ ತಿಕ್ಕಿಜೇರಿ. ಅಣ್ಣ ಕಡೆಗೆ ಎನ್ನವಳೇ ನಿಲ್ಕದು ತುಯೆ ಎನ್ನಾತು ಮಲ್ಲ ಚಲ್ಲು ಜನ ಏರ್ಲೈಚಿ. ಒಂದು ಕಬೀರರ್ನ ಪಾತ್ರ. ಅಂಚಾದ ನಮ್ಮ ನಮ್ಮ ಒಳ್ಳೆ ನಿಲ್ಕಣ ಮಾತ್ರ ಪರಿಶುದ್ಧತೆಗೆ ಸಾಧ್ಯ ಬಣ್ಣದ ಪಾತ್ರ ಅಂತಾವೆ. ಅವಧೂತ ಚಿಂತನ್ ಗುರುದೇವ ದತ್ತ.